ನಮಸ್ಕಾರ ವೀಕ್ಷಕರೇ, ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ಕೂದಲು ಶೈನಿಂಗಾಗಿ ಹೊಳೆಯೋದಕ್ಕೋಸ್ಕರ, ಆಮೇಲೆ ಸ್ಮೂತ್ ಆಗೋಕ್ಕೋಸ್ಕರ ಒಂದು ಹೇರ್ ಮಾಸ್ಕನ್ನು ನಾನು ಹೇಳ್ತೀನಿ. ಅದನ್ನು ಮಾ ಅದಕ್ಕೆ ಬೇಕಾಗಿರುವ ಪದಾರ್ಥಗಳು ಅಗಸೆ. ನೀವು ಅಂಗಡಿಯಲ್ಲಿ ಸಿಗುತ್ತೆ ಅಗಸೆ ಅಂತ. ಅಗಸೆ, ಆಮೇಲೆ ರೈಸ್ ಫ್ಲೋರಾ, ಅದೇ ರೈಸ್ ಪೌಡರು, ಆಮೇಲೆ ಕೋಕೋನಟ್ ಆಯಿಲು, ಇಷ್ಟು ಐಟಮ್ಸ್ ಬೇಕಾಗ್ತದೆ. ಅದು ಹೇಗೆ ಮಾಡೋದಂತ ನಾನು ನಿಮ್ಗೆ ಹೇಳ್ತೀನಿ. ಒಂದು ಒಂದು ಗ್ಲಾಸಿಗೆ ನೀರು ಹಾಕ್ಕೊಳ್ಳಿ, ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳಿ. ಅದಕ್ಕೆ ಅಗಸೆ ಇರುತ್ತಲ್ಲ, ಅಗಸೆನ ಒಂದು ಎರಡು ಸ್ಪೂನಷ್ಟು ಅಗಸೆ ಹಾಕ್ಕೊಳ್ಳಿ. ಆಮೇಲೆ ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಕುದಿಸಿ. ಅದನ್ನು ಕುಸಿದ ಮೇಲೆ ಅದು ಒಂಥರ ನೊರೆ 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 ಬರುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ಕುದಿಸಿ. ಕುಸಿದ ಮೇಲೆ ನೀವು ಅದನ್ನು ಆರಿದಾದಮೇಲೆ ನೀವು ಅದಕ್ಕೆ ಒಂದು ಸ್ವಲ್ಪ ಕೋಕೋನಟ್ ಆಯಿಲನ್ನು ಮಿಕ್ಸ್ ಮಾಡಿ ಅದನ್ನು ಹೇರಿಗೆ ಅಪ್ಲೈ ಮಾಡ್ಬೋದು. ಕೂದ್ಲಕ್ಕೆ, ಹೇರ್ಸಿಗೆ ಎಲ್ಲ, ರೂಟ್ಗೆಲ್ಲ ನೀಟಾಗಿ ಅಪ್ಲೈ ಮಾಡಿ ಒನ್ ಅವರ್ ಬಿಟ್ಟು ನೀವು ತಲೆ ತೊಳ್ಕೊಬೋದು. ಈ ಥರ ವಾರದಲ್ಲಿ ಒಂದು ಸಲ ಮಾಡೋದ್ರಿಂದ ನಿಮ್ಮದು ಕೂದಲು ಮೃದುನೂ ಆಗುತ್ತೆ, ಸ್ಮೂತ್ ಆಗುತ್ತೆ ಮತ್ತು ಶೈನಿ ಆಗ್ತದೆ. ಇದನ್ನು ಒಂದು ಎರಡು ಮೂರು ತಿಂಗಳು ಮಾಡಿ ನೋಡಿ, ನಿಮಗೆ ಕೂದಲಿನ ಡಿಫ್ರೆನ್ಸ್ ಗೊತ್ತಾಗ್ತದೆ. ಆಮೇಲೆ ಮತ್ತೆ ನಿಮಗೆ ಬೇರೆ ವಿಷಯ ಬೇಕಾಗಿದ್ರೆ ನೀವು ಕಮೆಂಟ್ಸ್ ಮಾಡಿ ತಿಳಿಸಿದ್ರೆ ನಾನು ವಿಡಿಯೋಗಳನ್ನು ಮಾಡಿ ನಿಮ್ಗೆ ತೋರ್ಸೋಕೆ ಪ್ರಯತ್ನ ಪಡ್ತೀನಿ. ಆಮೇಲೆ ನನ್ನ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಇವತ್ತಿನ ವಿಡಿಯೋದೊಂದಿಗೆ ಮುಕ್ತಾಯಗೊಳಿಸ್ತೀನಿ. ನಿಮಗೆಲ್ಲರಿಗೂ ಧನ್ಯವಾದಗಳು.